ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಕಾರ್ಯಕ್ರಮ ಆಗುತ್ತೆ, ಮನದಂಗಳದಲ್ಲಿ ಮಾತುಕತೆ ಅನ್ನುವಂತಹ ಒಂದು ಕಾರ್ಯಕ್ರಮ. ಅದರಲ್ಲಿ ನೀವು ನಿಮ್ಮ ಮತ್ತೆ ರಾಮಕೃಷ್ಣ ಹೆಗಡೆ ಅವರ ಬಗ್ಗೆ ಮುಕ್ತವಾಗಿ ಮಾತಾಡಿರ್ತೀರ. ಆದ್ರೆ ಅದರಲ್ಲಿರುವಂತಹ ಒಂದು ಕ್ಲಿಪ್ಪಿಂಗ್ ಅನ್ನ ಸೆನ್ಸರ್ ಮಾಡಿ ರಾಜ್ಯ ಸರ್ಕಾರ ರೀ ಅಪ್ಲೋಡ್ ಮಾಡುತ್ತೆ. ಸೊ ಅದಕ್ಕೆ ನೀವು ಅಪೋಸ್ ಮಾಡ್ಲಿಲ್ವಾ ಆ ಟೈಮಲ್ಲಿ ಆ ಥರ ಮಾಡೋದು?
ಆ್ಯಕ್ಚುಲಿ ರಾಮಕೃಷ್ಣ ಉಪಾಧ್ಯಾಯ ಅವ್ರು ಮಾಡಿದ್ದು ಇಂಟರ್ವ್ಯೂ ಅದು. ಅವ್ರು ಸೀನಿಯರ್ ಜರ್ನಲಿಸ್ಟ್, ಅವ್ರು ಅಪೋಸ್ ಮಾಡಿದ್ರು. ಫಸ್ಟ್ ಅವ್ರು ನೋಡಿದ್ರು.
ಓಕೆ ಹಾ ಹಾ ಹ್ಮ್ ಹ್ಮ್
ನಾನು ನೋಡಲೇ ಇಲ್ಲ ಅದನ್ನು, because ನನಗೆ ಅಷ್ಟೊಂದು ಸಮಯ ಇಲ್ಲ. ಯುನೋ ನಂದು ಇಂಟರ್ವ್ಯೂ ಆಯಿತು ಆ್ಯಂಡ್ I think ನಾನು ಬೆಂಗಳೂರು ಬಿಟ್ಟು ಯುನೋ ಬೇರೆ ಎಲ್ಲೋ ಹೊಟ್ಟೋದೆ, ಅಲ್ಲಿಂದ ಇನ್ನೆಲ್ಲೋ ಹೋದೆ. ಸೊ ನನಗೆ ಅದು you know I didn't even know what had happened. ಆಮೇಲೆ ನಾನು ತಿರ್ಗಾ ಬೆಂಗಳೂರಿಗೆ ಬಂದಾಗ ಉಪಾಧ್ಯಾಯ ಅವ್ರು ನಂಗೆ ಹೇಳಿದ್ರು, ನೀವು ಅದು ನೋಡಿದ್ಯಾ ಅಂತ. ಇಲ್ಲ, ನೋಡಲಿಲ್ಲ. ನೋಡಿ ನೋಡಿ, ಅದನ್ನ ನೋಡ್ಬಿಟ್ಟು ನಂಗೆ ಹೇಳಿ, ಅದನ್ನು ಕಟ್ ಮಾಡಿದ್ದಾರೆ ಅಂತ.
ಓಕೆ.
ಸೊ ಅದಕ್ಕೆ ಅವಾಗ ನಾನು ಕಟ್ ಮಾಡಿದ್ದಾರೆ ಅಂತ I wrote to the Department of Kannada and Culture and I said, ನೀವು ಯೂಟ್ಯೂಬ್ ಹಾಕಬೇಕು ಅಂದರೆ ಫುಲ್ ಹಾಕಬೇಕು, ಯಾಕೆ ಹಾಕ್ ಇದು ಯಾಕೆ ಕಟ್ ಮಾಡಿದ್ರೆ, ಈ ಪೋರ್ಷನ್ ಯಾಕೆ ಕಟ್ ಮಾಡಿದ್ರ ಅಂತ.
ಹ್ಮ್ ಹ್ಮ್
I think Hindu took a interview. Hindu newspaper ಅವ್ರು ಬಂದು ನನ್ನ ಇಂಟರ್ವ್ಯೂ ಮಾಡಿದರು, ಯಾವ ಪೋರ್ಷನ್ ಕಟ್ ಮಾಡಿದ್ದಾರೆ, ಯಾಕೆ ಅಂತ.
ಹ್ಮ್ ಹ್ಮ್
I have a feeling that you know some people think that ಅವ್ರ ಬಾಸಸ್ನ ಪ್ಲೀಸ್ ಮಾಡೋಕ್ಕೆ ಎಲ್ಲ ಮಾಡಬೇಕು ಅಂತ ಅನ್ಕೋತಾರೆ. <laughs> ಅವ್ರು they do boss ಹೇಳೇ ಇರ್ಬ ಹೇಳಿದಾರೋ ಇಲ್ವೋ, ಅವ್ರಿಗೆ ಸಮಯ ಇದೋ ಇಲ್ವೋ ಯಾರಿಗೂ ಗೊತ್ತಿಲ್ಲ. ಬಟ್ ಇವ್ರುಗಳೇ they'll take a decision, ಓ ಪಾಲಿಟಿಕ್ಸ್ ಬಗ್ಗೆ ಇದು, ಯುನೋ ಏನೋ ನಾವು ಬರೀ ಕಲಾವಿದ ಕಲಾವಿದರು ಅಂತಂದರೆ ಪಾಲಿಟಿಕ್ಸು ಬಂದ್ಬಿಡ್ತು ಇಲ್ಲಿ, ಸೊ ಅದನ್ನ ನಾವು ಕಟ್ ಮಾಡಬೇಡ ಅಂತ ಇರ್ಬೋದು.
ಹ್ಮ್ ಹ್ಮ್
ಅದನ್ನ ತಿರ್ಗಾ ಅಪ್ಲೋಡ್ ಮಾಡಿ ಅಂತ ಯಾರೋ ಹೇಳಿದ್ರು, ಬಟ್ ನಾನು ನಾನು ನೋಡೇ ಇಲ್ಲ ಅದನ್ನು.
ಹ್ಮ್ ಹ್ಮ್ ಹ್ಮ್
ಒಂದು ಇದು ಕಳಿಸಿದ್ರು ನನಗೆ, ಒಂದು ಸಿ ಡಿ, ಅದ್ರಲ್ಲಿ ಇತ್ತು ಅಂತ ಕಾಣಿಸುತ್ತೆ, ರೀಲೋಡ್ ಮಾಡಿ.
ಹಾ ಹಾ
ಅದನ್ನು ನಾನು ಆ ಜರ್ನಲಿಸ್ಟ್ ಅವ್ರಿಗೆ ಕಳಿಸಿದ್ದೆ, ಅದನ್ನ ನೋಡಿ ಅಂತ. ಹ್ಞೂ
ಆದ್ರೆ ಆ ಕಟ್ ಮಾಡಿ ಕ್ಲಿಪ್ಪಿಂಗ್ ಅಲ್ಲಿ ನೀವು ಏನ್ ಮಾತಾಡಿದ್ರಿ ಅಂತ ಅವ್ರು ಕಟ್ ಮಾಡ್ಬೇಕಾಯ್ತು, ಅದ್ರಲ್ಲಿ ಏನಿತ್ತು ಮ್ಯಾಮ್?
ಏನಿಲ್ಲ, ರಾಮಕೃಷ್ಣ ಹೆಗ್ಡೆ ಅವ್ರ ಬಗ್ಗೆ ಕೇಳಿದ್ರು, ಚಿರಂತನ್ ಚಿರಾಯು ಅವ್ರ ಬಗ್ಗೆ ಕೇಳಿದ್ರು, ನೀವು ಕೇಳ್ತಾ ಇರೋ ಹಾಗೆ.
ಹ್ಮ್ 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 ಹ್ಮ್
I mean C, ಇಷ್ಟು ಸಹಜವಾದ ವಿಷಯ ಅದು, ಎಲ್ಲರಿಗೂ ಗೊತ್ತಿರೋ ವಿಷಯ, ಮುಚ್ಚುಮರೆ ಅಂತ ವಿಷಯ ಅಲ್ಲ. ಸೊ ನನಗೆ ಯಾರು ಕೇಳಿದ್ರು ಹೇಳ್ತೀನಿ. I mean ಆಯಿತು, ಹೌದು, ನನ್ನ ಜೀವನ, like I said, I take responsibility for my actions, my decisions, my choices.
ಹೌದು ಹಾ hmm hmm hmm
I take responsibility for it. So I said ಹೌದು ಅಂತ. So I don't know, maybe the person felt that I ಇದು ಬೇಡ, ಯುನೋ ಸೆನ್ಸಿಟಿವ್ ಅಂತ ಅನ್ಕೊಂಡಿಟ್ರೋ ಏನೋ ಗೊತ್ತಿಲ್ಲ ನನಗೆ.
ಎಸ್, ಇದಾಗಿತ್ತು pratibha prahlad ಅವರ ಮಾತು. ಹೋಪ್ಫುಲಿ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ಇದೇ ರೀತಿಯಾದಂತಹ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ Vishwavani T V special YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.